ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಕೆಲವೊಂದು ಸ್ಯಾರೀಸ್ ತೋರಿಸ್ತಿದ್ದೀನಿ ನೋಡಿ. ಈ ಸ್ಯಾರೀಸ್ಗೆಲ್ಲ ಜಿಗ್ಜಾಗ್ ಆ್ಯಂಡ್ ಫಾಲ್ ಮಾಡಿ ಬ್ಲೌಸಸನ್ನು ರೆಡಿ ಮಾಡಬೇಕಿತ್ತು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ನೋಡಿ, ಇದೊಂದು ಸಿಲ್ಕ್ ಸ್ಯಾರಿ. ಇದಕ್ಕೆ ಈ ಫಾಲ್ಸು ಮ್ಯಾಚ್ ಮಾಡಿ ಇಟ್ಟಿದ್ದೀನಿ. ಮತ್ತು ಇದು ಇನ್ನೊಂದು, ಇದಕ್ಕೆ ಮ್ಯಾಚ್ ಆಗುವಂಥ ಫಾಲ್ಸನ್ನು ತಗೊಂಡಿದ್ದೀನಿ. ಸ್ಯಾರಿಗಳೆಲ್ಲ ಮದುವೆ ಸ್ಯಾರಿಗಳು. ಮತ್ತು ನೋಡಿ, ಇದು ಇನ್ನೊಂದು ಗ್ರೀನ್ ಆ್ಯಂಡ್ ಮೆರೂನ್ ಕಲರಲ್ಲಿದೆ. ಇದಕ್ಕೂ ಸಹ ಫಾಲ್ಸನ್ನು ತಗೊಂಡಿದ್ದೀನಿ. ಮತ್ತು ನೋಡಿ, ಈ ಸ್ಯಾರಿಗೆ ಎರಡು ಫಾಲ್ಸ್ ತಗೊಂಡಿದ್ದೀನಿ. ಯಾವ ಸೂಟ್ ಆಗುತ್ತೋ ಅದನ್ನು ಹಾಕೋಣ ಅಂದ್ಬಿಟ್ಟು ಎರಡು ಫಾಲ್ಸನ್ನು ತಗೊಂಡಿದ್ದೀನಿ. ಹಾಗೆಯೇ ಇದು ಇನ್ನೊಂದು ಸ್ಯಾರಿ. ಇದು ಪಿಂಕ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿದೆ ಸ್ಯಾರಿ. ಈ ಸ್ಯಾರಿ ಬ್ಲೌಸ್ಗೆ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಬೇಕು. ಇದರಲ್ಲಿ ನಾನು ತೋರಿಸಿರೋ ಎಲ್ಲ ಸ್ಯಾರಿಗಳಿಗೂ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿನೇ ಸ್ಟಿಚ್ ಮಾಡಬೇಕು. ಒಂದು ಸಲ ಸ್ಯಾರೀಸ್ ನೋಡಿ ತೋರಿಸ್ತಿದ್ದೀನಿ. ಸ್ಯಾರೀಸು ಓಪನ್ ಮಾಡಿ ತೋರಿಸ್ತಿಲ್ಲ. ಓಪನ್ ಮಾಡಿದ್ರೆ ಅದು ಫೋಲ್ಡ್ ಮಾಡೋಷ್ಟು ಟೈಮ್ ಇಲ್ಲ. ಈಗ ಬೇಗನೆ ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಮಾಡಿ ಕೊಡಬೇಕಾಗಿದೆ. ಅದರಿಂದ ಹಾಗೇ ತೋರಿಸ್ತಿದ್ದೀನಿ ನೋಡಿ. ಇನ್ನು ಇದರಲ್ಲಿ ಬ್ಲೌಸ್ ಪೀಸು ಸಪ್ರೇಟಾಗಿ ಕಟ್ ಮಾಡಿ ತೆಗ್ದಿದ್ದೀನಿ. ಈ ಎಲ್ಲ ಸ್ಯಾರಿಗಳ್ದು ಬ್ಲೌಸ್ ಪೀಸು ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ. ಅವರವ್ರ ಅಳತೆ ಬ್ಲೌಸಲ್ಲಿ ಕಟ್ಟಿಟ್ಟಿದ್ದೀನಿ. ಇನ್ನು ಇದಕ್ಕೆಲ್ಲ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿ ಕಟ್ಟಿಂಗು ಸ್ಟಿಚಿಂಗು ಎಲ್ಲನೂ ಟೈಮ್ ಇದ್ದರೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕಂಪ್ಯೂಟರ್ ಎಂಬ್ರಾಯ್ಡರಿ ಡಿಸೈನು ಚೂಸ್ ಮಾಡಿರೋದು ಅವರೇ ಚೂಸ್ ಮಾಡ್ಕೊಂಡಿದ್ದಾರೆ, ಯಾವ್ದು ಬೇಕು ಅಂತ ಹೇಳ್ಬಿಟ್ಟು. ಇವೆಲ್ಲ ಬ್ಲೌಸ್ ಪೀಸ್ಗಳು ಸಪ್ರೇಟಾಗಿ ತೆಗ್ದಿದ್ದೀನಿ. ಎಲ್ಲದಕ್ಕೂ ಕಂಪ್ಯೂಟರ್ ಎಂಬ್ರಾಯ್ಡರಿ ಡಿಸೈನ್ನ ಮಾಡಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ ಇವೆಲ್ಲ ರೆಡಿ ಆಗೋದಕ್ಕೆ. ಇನ್ನು ಈ ಬ್ಲೌಸ್ಗಳಿಗೆಲ್ಲ ಬೇಕಾದಂಥ ಲೈನಿಂಗನ್ನು ತಗೊಂಡಿಟ್ಟಿದ್ದೀನಿ ನೋಡಿ. ಕಟ್ ಮಾಡಿ ತಾನಿಂದ ಸಪ್ರೇಟಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ನೈಂಟಿ ಸೆಂಟಿಮೀಟರ್ ತಗೊಂಡಿದ್ದೀನಿ ಲೈನಿಂಗೆಲ್ಲ. ಎಲ್ಲರೂ ಲಾಂಗ್ ಸ್ಲೀವೇ ಕೇಳಿದ್ದಾರೆ ಎಲ್ಬೋ ತನಕ, ಹಾಗಾಗಿನೇ ನೈಂಟಿ ಸೆಂಟಿಮೀಟರ್ ಆಗುತ್ತೆ ಅಂತ ತಗೊಂಡಿದ್ದೀನಿ. ಒಂದೊಂದು ಸ್ವಲ್ಪ ದೊಡ್ಡ ಸೈಜ್ ಬ್ಲೌಸು ಅನ್ನೋರಿಗೆ ಒಂದು ಮೀಟ್ರ್ ತಗೊಂಡಿದ್ದೀನಿ. ಈ ರೀತಿ ಟೈಲರಿಂಗ್ ಕೆಲಸ ಅಂದರೆ ಬರೀ ಸ್ಟಿಚಿಂಗು ಕಟ್ಟಿಂಗ್ ಮಾತ್ರನೇ ಅಲ್ಲ, ಈ ರೀತಿ ಏನೇನು ಐಟಮ್ಸ್ ಬೇಕು, ಅದಕ್ಕೆ ಮೆಟೀರಿಯಲ್ಸ್ ಬೇಕು, ಅದನ್ನು ಸಹ ನಾವು ನೋಡ್ಕೊಳ್ಬೇಕಾಗುತ್ತೆ. ಇನ್ನು ಕಂಪ್ಯೂಟರ್ ಎಂಬ್ರಾಯ್ಡರಿಗೆ ಥ್ರೆಡ್ಸು ಸಹ ಮ್ಯಾಚಿಂಗ್ ಥ್ರೆಡ್ಸನ್ನು ಚೂಸ್ ಮಾಡ್ಕೊಳ್ಬೇಕಾಗುತ್ತೆ.
ನೋಡಿ, ಕಂಪ್ಯೂಟರ್ ಎಂಬ್ರಾಯ್ಡರಿ ಹಾಕೋದಕ್ಕೋಸ್ಕರ ಥ್ರೆಡ್ಸು ಸಹ ಈ ರೀತಿ ಸೆಲೆಕ್ಟನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾವುದು ಸೂಟ್ ಆಗುತ್ತೆ ಅಂತೇಳ್ಬಿಟ್ಟು ಸ್ಯಾರೀಸ್ ನೋಡಿಬಿಟ್ಟು ಅದಕ್ಕೆ ಮ್ಯಾಚ್ ಆಗುವಂಥ ಥ್ರೆಡ್ಸನ್ನು ತೆಗ್ ತೆಗೆದಿಟ್ಕೊಳ್ಬೇಕಾಗುತ್ತೆ. ತುಂಬ ಥ್ರೆಡ್ಸ್ ಇದ್ದರೂ ಸಹ ಒಂದೊಂದು ಸಲ ಶೇಡು ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೂ ಸಹ ಮ್ಯಾಚ್ ಆಗೋದಿಲ್ಲ. ಹಾಗಾಗಿನೇ ಒಂದೇ ಕಲರಲ್ಲಿ ಒಂದು ಸುಮಾರು ಒಂದು ಹತ್ತು ಥರ ಶೇಡ್ಸ್ ಇರುತ್ತೆ. ಯಾವ ಕಲರ್ಸ್ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಆ ಕಲರ್ನ ಯೂಸ್ ಮಾಡಬೇಕಾಗಿರುತ್ತೆ. ಇದು ಸಹ ನೋಡಿ, ಇದು ಮದುವೆ ಅವ್ರದ್ದೇನೆ ಬ್ಲೌಸು. ಇದಕ್ಕೂ ಸಹ ಎಂಬ್ರಾಯ್ಡರಿ ಹಾಕಬೇಕು. ಇದಕ್ಕೆ ಮ್ಯಾಚ್ ಆಗುವಂಥ ಥ್ರೆಡ್ಸನ್ನು ತೆಗೆದಿಟ್ಟಿದ್ದೀನಿ ನೋಡಿ. ಇದು ಇದಿಷ್ಟೂ ಇದಕ್ಕೆ ಮ್ಯಾಚ್ ಆಗುವಂಥ ಥ್ರೆಡ್ಸು. ಈ ಎರಡು ಬ್ಲೌಸ್ ಪೀಸ್ ಇದೆ ಇದರಲ್ಲಿ, ಎರಡಕ್ಕೂ ಸೂಟ್ ಆಗೋ ಥರ ಥ್ರೆಡ್ಸನ್ನು ತೆಗೆದಿಟ್ಟಿದ್ದೀನಿ. ಅವ್ರ ಸ್ಯಾರಿ ಕಾಂಬಿನೇಷನ್ ನೋಡಿಕೊಂಡು ತೆಗೆದಿಟ್ಟಿದ್ದೀನಿ. ಹಾಗೆಯೇ ಇದೆಲ್ಲ ಒಂದೊಂದು ಬ್ಲೌಸ್ಗೆ ಯೂಸ್ ಮಾಡಿ ಇಟ್ಟಿರೋಂಥ ಥ್ರೆಡ್ಸು ಇದು. ಇದರಲ್ಲೂ ಸೆಲೆಕ್ಟ್ ಆಗುತ್ತೆ ಅಂತಂದರೆ ಸ್ಯಾರೀಸ್ಗೆ ತಗೊಳ್ತೀನಿ. ಹಾಗೆಯೇ ಕುಚ್ಚು ಸಹ ಕಟ್ಟಬೇಕು. ಕುಚ್ಚು ಕಟ್ಟೋದಕ್ಕೆ ಸಿಲ್ಕ್ ಥ್ರೆಡ್ಸು ನೋಡಿ ತೆಗೆದಿಟ್ಟಿದ್ದೀನಿ. ಇನ್ನು ಇದೆಲ್ಲ ಜರಿ ಥ್ರೆಡ್ಸು. ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಬೇಕಾದಾಗ ಯಾವ ಥ್ರೆಡ್ಡು ಸೂಟ್ ಆಗುತ್ತೆ, ಅದು ಬಾರ್ಡರ್ ಇರುತ್ತಲ್ವ, ಆ ಬಾರ್ಡರ್ಗೆ ಮ್ಯಾಚ್ ಆಗೋ ಥರ ಜರಿ ಥ್ರೆಡನ್ನು ಯೂಸ್ ಮಾಡ್ತೀನಿ. ಇನ್ನು ಇದರಲ್ಲಿ ಈ ಬಾಕ್ಸ್ಗಳಲ್ಲಿ ಇರೋದೆಲ್ಲನೂ ಸಿಲ್ಕ್ ಸಿಲ್ಕ್ ಥ್ರೆಡ್ ಅಲ್ಲ, ಇದು ಕಂಪ್ಯೂಟರ್ ಎಂಬ್ರಾಯ್ಡರಿ ಥ್ರೆಡ್ಡು. ಎಷ್ಟು ಬಾಕ್ಸ್ ಥ್ರೆಡ್ಸ್ ಇದ್ದರೂ ಸಹ ಒಂದೊಂದು ಸಲ ಶೇಡ್ಸು ಮ್ಯಾಚ್ ಆಗೋದಿಲ್ಲ. ತುಂಬ ಕಬೋರ್ಡ್ಸಲ್ಲಿ ಬರೀ ಥ್ರೆಡ್ಸ್ ಬಾಕ್ಸೇ ಇರುತ್ತೆ ನನ್ನ ಕಬೋರ್ಡ್ಸಲ್ಲಿ, ಅಷ್ಟೊಂದು ಥ್ರೆಡ್ಸು ಇರುತ್ತೆ. ಅದರಿಂದ ಪರ್ಫೆಕ್ಟಾಗಿರುವಂಥ ಥ್ರೆಡ್ಡನ್ನೇ ಮ್ಯಾಚ್ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸುಮಾರು ಬಾಕ್ಸು ಥ್ರೆಡ್ಸ್ ಇರುತ್ತೆ, ಯಾಕಂದರೆ ತುಂಬ ಮೆಟೀರಿಯಲ್ ತರಬೇಕಾಗುತ್ತೆ. ಇದು ಒಬ್ಬೊಬ್ಬರು ಒಂದೊಂದು ಕಲರ್ ಸ್ಯಾರಿ ತೊಗೊಂಡು ಬಂದಿರ್ತಾರೆ. ಲೈಟ್ ಕಲರು ಮತ್ತು ಡಾರ್ಕ್ ಕಲರು ಆ ರೀತಿ ಇರುವಾಗ ನಾವು ಪರ್ಫೆಕ್ಟಾಗಿ ಮ್ಯಾಚನ್ನು ಮಾಡಬೇಕಾಗಿರುತ್ತೆ ಥ್ರೆಡ್ಡು. ಅದಕ್ಕೋಸ್ಕರ ತುಂಬ ಥ್ರೆಡ್ ಕಲೆಕ್ಷನ್ ಇದೆ ನನ್ನ ಹತ್ರ. ನೋಡಿ, ಇದೂ ಜರಿ ಥ್ರೆಡ್ಡೇ. ಮತ್ತು ಆಲ್ರೆಡಿ ಮಿಷನಲ್ಲಿ ನೋಡಿ ಮೂರು ಜರಿ ಥ್ರೆಡ್ ಹಾಕಿದ್ದೀನಿ, ಮೆರೂನು, ಗೋಲ್ಡು ಆ್ಯಂಡ್ ಸಿಲ್ವರು. ಇದು ಮ್ಯಾಚ್ ಆಗಲಿಲ್ಲ ಅಂದರೆ ಬೇರೆ ಜರಿ ಥ್ರೆಡನ್ನು ಹಾಕ್ತೀನಿ. ಇದು ಅದೇ ರೀತಿ ಹಾಕಿ ಒಂದು ಬ್ಲೌಸ್ಗೆ ಹಾಕಿ ತೆಗೆದಿಟ್ಟಂಥ ಜರಿ ಥ್ರೆಡು. ಇನ್ನು ಈ ಜರಿ ಥ್ರೆಡಲ್ಲಿ ನೋಡಿ ಎಷ್ಟೊಂದು ಕಲರ್ ಕಾಂಬಿನೇಷನ್ ಇದೆ ನೋಡಿ. ಬಾರ್ಡ್ರ್ ನೋಡಿಕೊಂಡು ಜರಿ ಥ್ರೆಡನ್ನು ಹಾಕ್ತೀನಿ. ಇದೆಲ್ಲನೂ ಜರಿ ಥ್ರೆಡ್ಡೇ. ಇದು ಓನ್ಲಿ ಕಂಪ್ಯೂಟರ್ ಎಂಬ್ರಾಯ್ಡರಿಗೆ ಮಾತ್ರ ಯೂಸ್ ಆಗುತ್ತೆ. ಇನ್ನು ನನ್ನ ಮಷಿನ್ ನೋಡಿ, ಈಗ ಇನ್ನೂ ವರ್ಕ್ ಅಪ್ಲೋಡ್ ಮಾಡಿಲ್ಲ, ರೆಸ್ಟಲ್ಲಿದೆ. ಸ್ವಲ್ಪ ಆಯಿಲೆಲ್ಲ ಹಾಕಿ ಡಸ್ಟೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇನ್ನು ವರ್ಕ್ ಸ್ಟಾರ್ಟ್ ಮಾಡಬೇಕು.
ನನ್ನ ಮಷಿನ್ ಈ ರೀತಿ ಕಾಣುತ್ತೆ ನೋಡಿ ನೋಡೋದಕ್ಕೆ. ಹಾಗೆಯೇ ಇದೊಂದು ಬ್ಲೌಸು ಕಸ್ಟಮರು ಸ್ಯಾರಿ ತಂದು ಕಲರ್ ಕಾಂಬಿನೇಷನ್ನು ನೋಡಿಬಿಟ್ಟು ಇಟ್ಬಿಟ್ಟು ಹೋಗಿದ್ದಾರೆ. ಈ ಬ್ಲೌಸ್ ಪೀಸು ನನ್ನ ಹತ್ರನೇ ಇರುತ್ತೆ ಈ ರೀತಿ ಹಾಫ್ ಪಟ್ಟು ಬ್ಲೌಸ್ ಪೀಸಸ್ಸು. ಅವ್ರದ್ದು ಸ್ಯಾರಿ ಬಂದು ಈ ಕಲರ್ ಇದೆ, ಈ ಕಲರು ಮತ್ತು ಇದು ಡಾರ್ಕ್ ನೇವಿ ಬ್ಲೂ ಕಲರು ಸ್ವಲ್ಪ ಲೈ ಡಾರ್ಕ್ ಆಗಿದೆ ನೋಡಿ ಆ ಸ್ಯಾರಿಯಲ್ಲಿ. ಮತ್ತು ಈ ರೀತಿ ಗೋಲ್ಡೂ ಇದೆ, ಸ್ವಲ್ಪ ಕ್ರೀಮ್ ಥರ light gold shade, cream colour shade ಎರಡು ಮಿಕ್ಸ್ ಆಗೋ ಥರ. ಈ ಎರಡು ಥ್ರೆಡನ್ನು ಯೂಸ್ ಮಾಡಿ ಈ ಬ್ಲೌಸ್ಗೆ ವರ್ಕ್ ಹಾಕಬೇಕಿತ್ತು. ಕಸ್ಟಮರೇ ಥ್ರೆಡೆಲ್ಲ ಮ್ಯಾಚ್ ಮಾಡಿ ಇಟ್ಬಿಟ್ಟು ಹೋಗಿದ್ದಾರೆ. ಈ ರೀತಿ ಬ್ಲೌಸ್ ಪೀಸಸ್ಸು ಸಹ ನನ್ನ ಹತ್ರ ಇರುತ್ತೆ, ಸ್ಯಾರೀಸ್ಗೆ ಮ್ಯಾಚ್ ಆಗುವಂಥ ಬ್ಲೌಸ್ ಪೀಸಸ್ಸು. ಈ ಬ್ಲೌಸ್ ಪೀಸ್ ಮ್ಯಾಚ್ ಮಾಡಿ ಇಟ್ಟೋಗಿ ತುಂಬ ದಿನವೇ ಆಯಿತು, ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ಹಾಕೋಕ್ಕಾಗಿರಲಿಲ್ಲ. ಈಗ ಸ್ವಲ್ಪ ಅರ್ಜೆಂಟೇ ಇದೆ. ಇದನ್ನು ಸಹ ಮದುವೆ ಅವರು ಬಟ್ಟೆ ಕೊಡ್ತೀನಲ್ಲ, ಆಗಲೇ ವರ್ಕ್ ಹಾಕಿ ಸ್ಟಿಚ್ ಮಾಡಿ ಕೊಡಬೇಕು. ಇಷ್ಟೊಂದು ಥ್ರೆಡ್ಸ್ ಇರುತ್ತಲ್ಲ, ಹಾಗಾಗಿನೇ ಸ್ವಲ್ಪ ಥ್ರೆಡ್ ಸೆಲೆಕ್ಷನ್ನಲ್ಲಿ ಎಲ್ಲ ಟೈಮ್ ಸ್ವಲ್ಪ ಹೋಗುತ್ತೆ. ಒಂದು ಬ್ಲೌಸ್ಗೆ ವರ್ಕ್ ಅಪ್ಲೋಡ್ ಮಾಡಿಬಿಟ್ಟು ಇನ್ನೊಂದು ಬ ಬ್ಲೌಸ್ಗೆ ವರ್ಕ್ ಅಪ್ಲೋಡ್ ಮಾಡೋಕ್ಕೂ ಮುಂಚೆನೇ ಥ್ರೆಡ್ಸ್ ಎಲ್ಲ ಸೆಲೆಕ್ಟ್ ಮಾಡಿ ಇಟ್ಕೊಳ್ತೀನಿ ಟೈಮ್ ಇರುವಾಗ. ನೋಡಿ, ಫಾಲ್ಸು ಲೈನಿಂಗ್ಸು ಎಲ್ಲನೂ ನೋಡಿಕೊಂಡು, ಥ್ರೆಡ್ಸು ಎಲ್ಲ ನೋಡಿಕೊಂಡು, ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿಕೊಂಡು, ಬ್ಲೌಸ್ ಕಟ್ ಮಾಡಿ ಸ್ಟಿಚ್ ಮಾಡಿ ಹುಕ್ಸ್ ಹಾಕೋರ ಕಡೆಯಿಂದನೂ ತಗೊಂಡು ಇಷ್ಟೆಲ್ಲ ಕೆಲಸ ಮಾಡಿದ್ರೇ ಬ್ಲೌಸಸ್ಸು ರೆಡಿ ಆಗುತ್ತೆ. ಇನ್ನು ಈ ಸ್ಯಾರಿಗಳು ಬಿಟ್ಟು ಇನ್ನೂ ತುಂಬ ಸ್ಯಾರಿಗಳಿದೆ ಸ್ಟಿಚ್ ಮಾಡೋವು, ಆದರೆ ಫಸ್ಟು ಮಾಡಬೇಕಾಗಿರೋದು ಈ ಸ್ಯಾರಿಗಳು, ಅದರಿಂದನೇ ಈ ಸ್ಯಾರಿಗಳು ತಗೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಬ್ಲೌಸು ರೆಡಿ ಆಗಬೇಕು ಅಂದರೆ ಎಷ್ಟು ಮೆಟೀರಿಯಲ್ನ ನಾವು ಸೆಟ್ ಮಾಡಿ ಇಟ್ಕೊಳ್ಬೇಕು, ಹಾಗೆಯೇ ಎಷ್ಟೆಲ್ಲ ಕೆಲಸಗಳನ್ನು ಮಾಡಬೇಕು ಅಂತೇಳ್ಬಿಟ್ಟು ಸುಮ್ಮನೆ ಚಿಕ್ಕದಾಗಿ ಒಂದು ವಿಡಿಯೋ ರೂಪದಲ್ಲಿ ಇದನ್ನು ತೋರಿಸ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching. Bye friends. Jai Shriram.